ನನ್ನದು ಒಂದೇ ಒಂದು ಇಂಚು ಸೈಟ್ ಇದ್ದರೆ, ಒಂದೇ ಒಂದು ಇಂಚು ಸೈಟು 50-50ಲೋ ಇಲ್ಲ ಇನ್ಸೆಂಟಿವಲ್ಲೋ, ನಂದು ಒಂದೇ ಒಂದು ಇಂಚು ಸೈಟ್ ಇದ್ರೂ ಆ ಸೈಟ್ನ ಇವತ್ತೇ ಮುಟ್ಗೋಲು ಹಾಕೊಳ್ಳಿ. ಮತ್ತು ನಾನು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಘೋಷಿಸ್ತೀನಿ. ನನಗೆ ಆ ಪರಿಸ್ಥಿತಿ, ಆ ಪ್ರಮೇಯ ಇನ್ನೂ ಬಂದಿಲ್ಲ. ನನಗೆ 50-50 ಅನುಪಾತದಲ್ಲಿ ಇಲ್ಲ ಇನ್ಸೆಂಟಿವಲ್ಲಿ ತಗೊಳ್ಳುವಂಥ ಜಮೀನುಗಳು ನಮ್ಮ ಅಪ್ಪಂದಾಗಲಿ ನಮ್ಮ ತಾತಂದಾಗಲಿ ಇಲ್ಲ. ನಮ್ಮದು, ನಾನು ಜಮೀನ್ದಾರರ ಮಗ, ನಾನು ಒಬ್ಬ ರೈತನ ಮಗ. ನಮ್ಮ ತಾತನೂ ಜಮೀನ್ದಾರರು, ನಮ್ಮ ಅಪ್ಪನೂ ಜಮೀನ್ದಾರರು, ನಾನು ಜಮೀನ್ದಾರ. ಈಗಲೂ ನಾನು ಜಮೀನ್ದಾರನಾಗಿದ್ದೀನಿ, ಈಗಲೂ ನಾನು ವ್ಯವಸಾಯ ಮಾಡ್ತಾಯಿದ್ದೀನಿ. 50-50 ಅನುಪಾತದಲ್ಲಾಗಲಿ ಇನ್ಸೆಂಟಿವಲ್ಲಾಗಲಿ ಇವತ್ತುವರೆಗೆ ನಾನು ಯಾವುದೇ ಒಂದೇ ಒಂದು ಸೈಟು ತಗೊಂಡಿಲ್ಲ. ಮತ್ತು ಯಾವುದಕ್ಕೂ ನಾನು ಇನ್ಫ್ಲೂಯೆನ್ಸು ಮಾಡಿಲ್ಲ. ಒಂದು ಇಂಚ್ ಸೈಟ್ ಇದ್ರೂ ಅದನ್ನು ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ಬೋದು ಪ್ರಾಧಿಕಾರ. ಮತ್ತು ಏನು ಇವತ್ತು ನಮ್ಮ ದೇಸಾಯಿ ಆಯೋಗ ರಚನೆಯನ್ನು ಮಾಡೋರೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಕಾನೂನಾತ್ಮಕವಾಗಿ ಮತ್ತು ನ್ಯಾಯಸಮ್ಮತವಾಗಿ ಆ ಆಯೋಗದಲ್ಲಿ ತನಿಖೆ ನಡೀತೈತೆ. ಆ ತನಿಖೆಗೆ ನಾನು ಕೋರ್ಕೊಳ್ಳೋದೇನು ಅಂತಂದರೆ, 50-50 ಅನುಪಾತದಲ್ಲಿ ಇನ್ಸೆಂಟಿವ್ ಸೈಟ್ಸ್ಗಳನ್ನ ಏನು ಕೊಟ್ಟವ್ರೆ ಅದನ್ನೆಲ್ಲವನ್ನು ಜಪ್ತಿ ಮಾಡ್ಕೊಂಡು 2020ನೇ ಇಸ್ವಿಯಿಂದ ನಡೆದಿರುವಂಥ ಈ ವ್ಯವಹಾರದಲ್ಲಿ ಎಲ್ಲವನ್ನು ಜಪ್ತಿ ಮಾಡಿಕೊಂಡು ಕಾನೂನಾತ್ಮಕವಾಗಿ ಕರೆಕ್ಟಾಗಿದ್ದರೆ ಅದನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಅನ್ನೋದು ನನ್ನ ಆಗ್ರಹ. ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಅವ್ರನ್ನ.
ನಿರ್ಣಯ ಆಗತ್ತ ಅಂತದ್ದು, ಅದು ನಿರ್ಣಯ ತಗತ್ತೀರ ಇವತ್ತು ಅಂತ.
ನೋಡಿ ಸರ್, 2024ನೇ ಇಸ್ವಿ 16ನೇ ತಾರೀಕು 1ನೇ ತಿಂಗಳಲ್ಲಿ ಏನು ನಾವು ಸಭೆ ಮಾಡಿದ್ವಿ, ಅವತ್ತು ರೆಸಲ್ಯೂಷನ್ ಮಾಡಿದ್ವಿ. ಅದನ್ನು ಪ್ರೊಸೀಡಿಂಗ್ಸೇ ಮಾಡಿಲ್ಲ. ಹಿಂದೆ ಇದ್ದಂಥ ಕಮಿಷನರು, ಸೆಕ್ರೆಟ್ರಿ ಇರ್ಬೋದು, ಇವ್ರು ಯಾರೂ ಅದನ್ನು ಪ್ರೊಸೀಡಿಂಗ್ಸ್ ಮಾಡಿಲ್ಲ. ನಾನು 2024ನೇ ಇಸ್ವಿ 16ನೇ ತಾರೀಕಲ್ಲಿ ಏನು ಸಭೆಯಲ್ಲಿ ನಾನು ಮಾತಾಡಿದ್ದೀನಿ, ಅವತ್ತೇ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಮೂಡಾದಿಂದ ಏನು 50-50 ಅನುಪಾತದಲ್ಲಿ ಕೊಟ್ಟಿರುವಂಥದ್ದು ಎಲ್ಲವೂ ಅದರಲ್ಲಿ ಅವ್ಯವಹಾರಗಳು ನಡೆದಿದೆ ಅಂತ ಅನ್ನೋದು ನಮ್ಮ ಮೇಲ್ನೋಟಕ್ಕೆ, ನಮ್ಮ ಕಣಿಗೆ ಮತ್ತು ಸಾರ್ವಜನಿಕರ ದೂರ ಮೇರೆಗೆ ನಾನು ಅವತ್ತೇ ಆ ಸಭೆಯಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ನನ್ನ ಜೊತೆಗೆ 4-5 ಜನ ಶಾಸಕರುಗಳನ್ನು ಸಹ ಧ್ವನಿಗೂಡಿಸಿ ಅವತ್ತು ನಾವು ಆ ನಿರ್ಣಯವನ್ನು ಮಂಡಿಸಿದ್ವಿ. ಅದು ಇವತ್ತುವರೆಗೆ ಪ್ರೊಸೀಡಿಂಗ್ಸ್ ಆಗಿಲ್ಲ. ಆ ಪ್ರೊಸೀಡಿಂಗ್ಸ್ ಆಗದೇ ಇರೋದಕ್ಕೆ ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ. ಅವತ್ತು ವಿಡಿಯೋ ಮತ್ತು ಆಡಿಯೋ ಸಮೇತ ಆ ಸಭೆಯಲ್ಲಿ ರೆಕಾರ್ಡ್ ಆಗೈತೆ. ಆ ಸಭೆಯಲ್ಲಿ ಯಾರ್ಯಾರು ಏನೇನು ಮಾತಾಡೋರೆ, ಯಾರ್ಯಾರ್ದು ಏನೇನು ಅಂತ ಅನ್ನೋದನ್ನು ತಾವೆಲ್ಲರೂ ತಿಳ್ಕೊಳ್ಬೋದು.